ಸ್ನೇಹಿತರೆ, ಮನೆ ಅಂಗಳಕ್ಕೆ ಕಡಪ ಕಲ್ಲು ಹಾಕಬೇಕಂತಂದರೆ ಎಷ್ಟು ಖರ್ಚಾಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ನೋಡಿ, ಕಡಪ ಕಲ್ಲು ಹಾಕುವ ಮುಂಚಿತವಾಗಿ ಮನೆ ಅಂಗಳ ಇನ್ನೂ ತಗ್ಗದಲ್ಲಿದೆ ಅಂತ ಅನ್ನೋದಾದರೆ ಕೆಮ್ಮಣ್ಣನ್ನು ಹಾಕೊಂಡು ಲೆವೆಲ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಾಂತಂದರೆ ತುಂಬ ರೇತಿ ಬೇಕಾಗುತ್ತೆ. ರೇತಿಗೆ ತುಂಬ ಕಾಸ್ಟ್ಲಿ ಆಗಿರೋದ್ರಿಂದ ಕೆಮ್ಮಣ್ಣು ಹಾಕ್ಕೊಂಡು ಸ್ವಲ್ಪ ರೇತಿ ಹಾಕೋದ್ರಿಂದ ಕಡಿಮೆ ಖರ್ಚಲ್ಲಿ ಮಾಡ್ಬೋದು. ಹಾಗೆ ನೋಡಿ, ಕಡಪ ಕಲ್ಲು ಹಾಕುವಾಗ ನೀವು ಜಿಗ್ ಜಾಗ್ ಟೈಪಲ್ಲಿ ಕೂಡ ಹಾಕೊಳ್ಬೋದು, ಇಲ್ಲ ಸಿಂಪಲ್ ಆಗಿ ಸಾದಾ ಕೂಡ ಹಾಕೊಳ್ಬೋದು. ನೋಡಿ, ಇಲ್ಲಿ ಜಿಗ್ ಜಾಗ್ ಟೈಪಲ್ಲಿ ಹಾಕಿರುವುದು. ನೀವು ಒಂದು ಕಡಪ ಕಲ್ಲು ಕುಲ್ಸಾದ ನಂತರ ಅರ್ಧ ಇಂಚು ಗ್ಯಾಪನ್ನು ಇಟ್ಟು ಇನ್ನೊಂದು ಕಡಪ ಕಲ್ಲನ್ನು ಇಡಬೇಕಾಗುತ್ತೆ. ಯಾಕಂದರೆ ಎಲ್ಲ ಕಡಪಗಳು ಒಂದೇ ಅಳತೆಯಲ್ಲಿ ಇರುವುದಿಲ್ಲ, ಒಂದು ಚೂರು ಚಿಕ್ಕದು ದೊಡ್ಡದು ಇರುತ್ತೆ ಮತ್ತು ಐಮೂಲೆ ಕೂಡ ಇರುತ್ತೆ. ಹಾಗಾಗಿ ರೇತಿಯಿಂದ ಲೆವೆಲ್ ಮಾಡ್ಕೊಳ್ತಾ ಕಲ್ಲಿಟ್ಟು ಎರಡು ಕಲ್ಗೂ ಲೆವೆಲ್ ಇದೆಯಾ ಅಂತ ನೋಡಿಕೊಂಡು ಇಟ್ಕೊಳ್ತಾ ಹೋಗಬೇಕಾಗುತ್ತೆ. ನೋಡಿ, ಅರ್ಧ ಇಂಚ ಗ್ಯಾಪಲ್ಲಿ ನೀವು ಸಿಮೆಂಟ್ ಮತ್ತು ರೇತಿನ ಮಿಕ್ಸ್ ಮಾಡಿಕೊಂಡು ತುಂಬ್ಕೊಳ್ತಾ ಹೋಗಬೇಕಾಗುತ್ತೆ. ತುಂಬ ಆದ ನಂತರ ಒಂದು ಐದು ನಿಮಿಷ ನಂತರ ಇದರ ಮೇಲೆ ಒಂದು ರೀಪನ್ನು ಇಟ್ಕೊಂಡು ಸೈಡಿಂದ ಸ್ಪಂಜಿಂದ ಒರೆಸ್ಕೊಳ್ತಾ ಬರಬೇಕಾಗುತ್ತೆ. ಇಲ್ಲ ಅಂತಂದರೆ ನೋಡಿ, ಈ ರೀತಿ ಹರಡಿರೋದು ಹಾಗೆ ಇದ್ಬಿಡುತ್ತೆ. ನೀವು ನೀವು ಇದ್ರ ಮೇಲೆ ಒಂದು ರೀಪ್ ಇಟ್ಟು ಒರೆಸ್ಕೊಳ್ತಾ ಬರೋದ್ರಿಂದ, ಸೈಡಿಂದ ಒರೆಸ್ಕೊಳ್ತಾ ಬರೋದ್ರಿಂದ ಒಂದೇ ರೀತಿ ಪಟ್ಟಿ ಟೈಪಲ್ಲಿ ಬಂದುಬಿಡುತ್ತೆ. ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೋಡಿ, ಈ ಕಡಪ ಕಲ್ಲುಗಳೆಲ್ಲ ನೋಡಿ, ಈಗ ಕಡಪ ಕಲ್ಲು ಹಾಕಿದ ನಂತರ ಈ ರೀತಿ ಕಾಣ್ತಾ ಇದೆ. ನೋಡಿ, ಪಟ್ಟಿ ಟೈಪಲ್ಲಿ ಹೇಗೆ ಒಂದೇ ರೀತಿ ಕಾಣ್ತಾ ಇದೆ ಅಂತ ನೋಡೋದಕ್ಕೂ ಸುಂದರವಾಗಿ ಕಾಣುತ್ತೆ. ಹಾಗೆ ಒಂದೇ ರೀತಿ ಲೈನ್ ಕೂಡ ಬರುತ್ತೆ. ನೀವು ನೀವು ರೀಪಿಟ್ಟು ಈ ರೀತಿ ಮಾಡ್ಕೊಳ್ತಾ ಬರಬೇಕಾಗುತ್ತೆ. ಹಾಗೆ ನೋಡಿ, ಸೈಡಲ್ಲಿ ನೋಡಿ ಕಲ್ಲಿಂದ ಕಟ್ಟೆ ಕಟ್ಟು ಈ ಥರ ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡಿ ಅದರ ಮೇಲೆ ಕೂಡ ನೀವು ಕಡಪ ಕಲ್ಲುಗಳನ್ನು ಇಟ್ಕೊಳ್ಬೋದು. ಇದ್ರ ಮೇಲೆ ಕೂರೋದಕ್ಕೂ ಸೂಪರ್ ಆಗಿರುತ್ತೆ. ಈ ಥರ ಪ್ಲ್ಯಾನ್ ಮಾಡಿಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು. ಹಾಗೆ ನೋಡಿ, ಮನೆ ಅಂಗಳಕ್ಕೆ ಕಡಪ ಕಲ್ಲು ಕುಲ್ ಕುಳಿಸ್ಬೇಕು ಅಂತಂದರೆ ಎಷ್ಟು ಖರ್ಚಾಗುತ್ತೆ ಅಂತ ಅನ್ನೋದಾದರೆ ನೋಡಿ, ಹನ್ನೆರಡು ಫೀಟ್ ಅಗಲ ಮತ್ತು ಇಪ್ಪತ್ತಾರು ಫೀಟ್ ಉದ್ದ ಇದೆ ಅಂತ ಅಂದುಕೊಂಡಾಗ ಇದಕ್ಕೆ ನೋಡಿ ಎಷ್ಟು ಕಡಪ ಕಲ್ಲು ಬೇಕು ಅಂತಂದರೆ ಎಂಬತ್ತು ಕಡಪ ಕಲ್ಲು ಬೇಕಾಗುತ್ತೆ. ಇದು ಒಂದಕ್ಕೆ ನೂರ ಐದು ರೂಪಾಯಿ ಆಗುತ್ತೆ. ಇದಿಷ್ಟಕ್ಕೆ ನಿಮಗೆ ಎಂಬತ್ತು ಕಡಪ ಕಲ್ಲು ಬೇಕಾಗುತ್ತೆ. ಹಾಗೆ ಇಪ್ಪತ್ತೈದು ಬುಟ್ಟಿ ರೇತಿ ಬೇಕಾಗುತ್ತೆ. ಇದಕ್ಕೆ ಒಂದು ಎರಡೂವರೆ ಸಾವಿರ ರೂಪಾಯಿ ಆಗುತ್ತೆ. ಹಾಗೆ ಸಿಮೆಂಟ್ ನೋಡಿ ನಾಲ್ಕು ಚೀಲ ಬೇಕಾಗುತ್ತೆ. ಇದಕ್ಕೆ ಒಂದೂವರೆ ಸಾವಿರ ರೂಪಾಯಿ ಆಗುತ್ತೆ. ಹಾಗೆ ಕೆಂಪು ಮಣ್ಣು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೊಳ್ಬೇಕಾಗುತ್ತೆ. ಒಂದು ಲಾರಿಗೆ ಒಂದು ಸಾವಿರದ ಒಂದೂರು ರೂಪಾಯಿ ಆಗುತ್ತೆ. ಮನೆ ಅಂಗಳ ತುಂಬ ತಗ್ಗದಲ್ಲಿದೆ ಅಂತ ಅನ್ನೋದಾದರೆ ಕೆಂಪು ಮಣ್ಣನ್ನು ಹಾಕ್ಕೊಂಡು ಗಟ್ಟಿ ಮಾಡಿಕೊಂಡು ಅದ್ರ ಮೇಲೆ ಗದ್ದೆ ಮಣ್ಣು ಹಾಕಿಕೊಂಡು ಕಡಪಗಳನ್ನು ಕುಳಿಸ್ಬೋದು. ಇನ್ನೂ ಕಡಿಮೆ ಖರ್ಚಲ್ಲಾಗುತ್ತೆ. ಹಾಗೆ ಕೆಂಪು ಮಣ್ಣು ಮೇಲ್ಗಡೆ ನೀವು ರೇತಿ ಕೂಡ ಹಾಕೋದ್ರಿಂದ ಸ್ವಲ್ಪ ಕಡಿಮೆ ಖರ್ಚಲ್ಲಾಗುತ್ತೆ. ಎಲ್ಲವೂ ನೀವು ರೇತಿನೇ ಹಾಕ್ತೀರಾ ಅಂತಂದರೆ ಇನ್ನೂ ಹೆಚ್ಚಾಗಿಬಿಡುತ್ತೆ. ರೇತಿಗೆ ತುಂಬ ಕಾಸ್ಟ್ಲಿ ಆಗಿರೋದ್ರಿಂದ ರೇತಿನ ಸ್ವಲ್ಪ ಪ್ರಮಾಣದಲ್ಲಿ ಕೂಡ ಹಾಕ್ಬೋದು. ಹಾಗೆ ನೀವು ಗದ್ದೆ ಮಣ್ಣನ್ನು ಕೆಂಪು ಮಣ್ಣಿನ ಮೇಲ್ಗಡೆ ಗದ್ದೆ ಮಣ್ಣನ್ನು ಹಾಕಿ ಅದನ್ನು ಕೂಡ ಅದರ ಮೇಲ್ಗಡೆ ಕೂಡ ನೀವು ಕಡಪೆ ಕಲ್ಲನ್ನು ಕುಳಿಸ್ತಿದ್ದೀರಾ ಅಂತಂದರೆ ಇನ್ನೂ ಕಡಿಮೆ ಖರ್ಚಲ್ಲಾಗುತ್ತೆ. ಕೆಂಪು ಕಲ್ಲು ನೋಡಿ ನೂರಕ್ಕೆ ಮೂರುವರೆ ಸಾವಿರ ರೂಪಾಯಿ ಆಗುತ್ತೆ. ಇದು ನೀವು ತುಂಡುಗಳನ್ನು ತಗೊಂಡಿದ್ರೆ ಮೂರುವರೆ ಸಾವಿರ ರೂಪಾಯಿ ಆಗುತ್ತೆ. ಹಾಗೆ ನೋಡಿ, ಇಲ್ಲಿ ಮೂರು ಸೈಡಲ್ಲಿ ನೀವು ಎರಡು ಸ್ಟೆಪ್ಪಲ್ಲಿ ಕಲ್ಲು ಕಟ್ಕೊಂಡು ಕಟ್ಟೆ ಟೈಪಲ್ಲಿ ಮಾಡಿಕೊಂಡು ಅದಕ್ಕೆ ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡಬೇಕಾಗುತ್ತೆ. ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಈ ಕಟ್ಟೆ ಮೇಲೆ ಕೂಡ ನೀವು ಕೂತ್ಕೊಳ್ಳುವುದಕ್ಕೆ ಸೂಪರಾಗಿರುತ್ತೆ. ಹಾಗೆ ಲೇಬರ್ ಚಾರ್ಜ್ ಒಂದು ಎಷ್ಟಾಗುತ್ತೆ ಅಂತ ನೀವೇ ಡಿಸೈಡ್ ಮಾಡಬೇಕಾಗುತ್ತೆ. ಮನೆ ಅಂಗಳಕ್ಕೆ ಎಲ್ಲ ವಸ್ತುಗಳು ಬರ್ತಿದೆ ಅಂತಂದರೆ ಇನ್ನೂ ಕಡಿಮೆ ಖರ್ಚಲ್ಲಾಗುತ್ತೆ. ಸ್ವಲ್ಪ ದೂರದಿಂದ ತರಬೇಕು ಅನ್ನೋದಾದರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಒಟ್ಟು ನೀವು kadapa kallu ಕುಳ್ಸೋದಕ್ಕೆ ಮತ್ತು ಸೈಡಿಂದ ಮೂರು ಸೈಡಲ್ಲಿ ಎರಡು ಸ್ಟೆಪ್ ಕಟ್ಟೆ ಕಟ್ಟೋದಕ್ಕೆ ಮತ್ತು ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡೋದಕ್ಕೆ ಎಲ್ಲ ಸೇರಿ ಒಂದು ಹತ್ತು ಸಾವಿರ ರೂಪಾಯಿ ಅಂತಲೂ ಆಗುತ್ತೆ. ಮತ್ತು ದೂರದಿಂದ ತರುವ ಲೇಬರ್ ಚಾರ್ಜ್ ಕೂಡ ಆ್ಯಡ್ ಮಾಡಬೇಕಾಗುತ್ತೆ. ಇದಷ್ಟು ಬೇಕಾಗುತ್ತೆ. ಹಾಗೆ ಮನೆ ಅಂಗಳಕ್ಕೆ ಕಡಪ ಕಲ್ಲುಗಳನ್ನು ಕುಳಿಸಬೇಕು ಅಂತ ಅನ್ನೋದಾದರೆ ಎಷ್ಟು ಖರ್ಚಾಗುತ್ತೆ ಅನ್ನುವ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.